ಹಾಗೆ ಇರಾನ್ನ ಸರ್ವೋಚ್ಚ ನಾಯಕ ಅಲಿ ಖಮೇನಿ ಈ ಕುರಿತಂತೆ ಎಚ್ಚರಿಕೆಯನ್ನ ನೀಡಿರುವಂಥದ್ದು. ಅಮೆರಿಕ ಕೂಡ ದೊಡ್ಡ ಪರಿಣಾಮವನ್ನ ಎದುರಿಸಬೇಕಾಗತ್ತೆ. ಇನ್ನ ಇರಾನ್ ಬಗ್ಗೆ ಚೆನ್ನಾಗಿ ಬಲ್ಲವರು ಬೆದರಿಕೆ ಹಾಕೋದಿಲ್ಲ ಅಂತ ಕೂಡ ಇಲ್ಲಿ ಇರಾನ್ನ ಸರ್ವೋಚ್ಚ ನಾಯಕ ಅಲಿ ಅಯತುಲ್ಲಾ ಅಲಿ ಖಮೇನಿ ಹೇಳಿರುವಂಥದ್ದು. ಇಸ್ರೇಲ್ ಮತ್ತು ಇರಾನ್ ಸಂಘರ್ಷ ಆರನೇ ದಿನಕ್ಕೆ ಕಾಲಿಟ್ಟಿದೆ. ಇನ್ನ ಇರಾನ್ ಯಾವುದೇ ಕಾರಣಕ್ಕೂ ಕೂಡ ಶರಣಾಗಲ್ಲ ಅಂತ ಇರಾನ್ನ ಸರ್ವೋಚ್ಚ ನಾಯಕ ಅಲಿ ಖಮೇನಿ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ. ಇನ್ನ ಅಮೆರಿಕ ಕೂಡ ದೊಡ್ಡ ಪರಿಣಾಮವನ್ನ ಎದುರಿಸಬೇಕಾಗುತ್ತೆ ಅಂತ ಟಾಂಟ್ ಮೇಲೆ ಟಾಂಟ್ ಅನ್ನ ಕೊಡ್ತಾ ಇದೆ, ಎಚ್ಚರಿಕೆಯನ್ನ ಕೊಡ್ತಾ ಇದೆ. ಆದ್ರೆ ನಮ್ಮ ಮೇಲೆ ದಾಳಿ ಮಾಡುವ ಮೂಲಕ israel ಅತಿ ದೊಡ್ಡ ತಪ್ಪನ್ನ ಮಾಡಿದೆ ಅಂತ ಇರಾನ್ ಹೇಳ್ತಾ ಇರುವಂತದ್ದು. ನೋಡಿ, ಇಲ್ಲಿ israel ದಾಳಿಯನ್ನ ಮಾಡಿದೆ, israel ದಾಳಿಗೆ ನಾವು ಪ್ರತಿದಾಳಿಯನ್ನ ಮಾಡ್ತಾ ಇದ್ದೀವಿ, ಈ ತಪ್ಪಿಗೆ ಶಿಕ್ಷೆ ಅನುಭವಿಸಲೇಬೇಕು israel ಅಂತ ಇಲ್ಲಿ ಇರಾನ್ ಹೇಳ್ತಾ ಇರುವಂತದ್ದು. ಅದರ ಜೊತೆಗೆ ಇವತ್ತು ದೂರದರ್ಶನದಲ್ಲೂ ಕೂಡ ಅಯತುಲ್ಲಾ ಅಲಿ ಖಮೇನಿ ಅವರು ಮಾತನಾಡಿದ್ರು. ಅದರ ಜೊತೆಗೆ ಇಲ್ಲಿ ಏನ್ ಹೇಳಿದ್ದಾರೆ ಅಂತಂದ್ರೆ ಅಮೆರಿಕ ವಿರುದ್ಧ ವಾಗ್ದಾಳಿಯನ್ನ ಕೂಡ ನಡೆಸಿರುವಂಥದ್ದು. ಅಂದ್ರೆ ತಮ್ಮ ದೇಶದ ವಿರುದ್ಧ ಮಿಲಿಟರಿ ಕ್ರಮವನ್ನ ಕೈಗೊಂಡ್ರೆ ಭೀಕರವಾದಂತಹ ಪರಿಣಾಮವನ್ನ ಎದುರಿಸಬೇಕಾಗತ್ತೆ, ಪರಿಣಾಮಗಳ ಬಗ್ಗೆ ಒಂದು ಎಚ್ಚರಿಕೆಯನ್ನ ಕೂಡ ನೀಡಿರುವಂಥದ್ದು. ಇನ್ನು ಇರಾನ್ ಒತ್ತಡಕ್ಕೆ ಮಣಿಯೋದಿಲ್ಲ ಅಂತ ಘೋಷಣೆ ಮಾಡಿದ್ದಾರೆ ಖಮೇನಿ ಅವರು. israel ತನ್ನ ಇತ್ತೀಚಿನ ಕ್ರಮಗಳಲ್ಲಿ ಗಂಭೀರವಾದಂತಹ ತಪ್ಪನ್ನ ಮಾಡಿದೆ ಅಂತ ಆರೋಪವನ್ನ ಕೂಡ ಮಾಡಿದ್ದಾರೆ. ಇನ್ನ ಇನ್ನೊಂದು ಕಡೆಯಲ್ಲಿ ನಾವು ಗಮನಿಸ್ತಾ ಹೋಗೋದಾದ್ರೆ israel ಒಂದು ದೊಡ್ಡ ತಪ್ಪು ಮಾಡಿರುವಂಥದ್ದು, ಅವರ ಮೇಲೆ ಅಂದ್ರೆ ಇರಾನ್ ಮೇಲೆ ದಾಳಿಯನ್ನ ಮಾಡಿರುವಂಥದ್ದು. ಇರಾನ್ ಬಗ್ಗೆ ಗೊತ್ತಿಲ್ಲದೆ ದಾಳಿಯನ್ನ ಮಾಡಿದೆ israel ಅಂತ ಆರೋಪವನ್ನ ಮಾಡ್ತಾ ಇರುವಂಥದ್ದು. ಈಗ ಗೊತ್ತಿಲ್ಲದೆ ಆರೋಪವನ್ನ ಮಾಡಿರುವಂಥದ್ದು, ಗೊತ್ತಿಲ್ಲದೆ ದಾಳಿಯನ್ನ ಮಾಡಿದೆ ಅಲ್ವಾ, ಹೀಗಾಗಿ ನಾವು ಪ್ರತಿದಾಳಿಯನ್ನ ಮಾಡೇ ಮಾಡ್ತೀವಿ, israel ಅನ್ನ ಸರ್ವನಾಶ ಮಾಡ್ತೀವಿ ಅಂತ ಹೇಳ್ತಾ ಇರುವಂಥದ್ದು ಇರಾನ್. ಇರಾನ್ ದೊಡ್ಡ ರಾಷ್ಟ್ರವಾದ್ರೂ ಕೂಡ ಇರಾನ್ಗೆ ಸೆಡ್ಡು ಹೊಡಿತಾ ಇರುವಂಥದ್ದು israel ಒಂದು ಪುಟ್ಟ ರಾಷ್ಟ್ರ ಅಂತಾನೆ ಹೇಳ್ಬಹುದು. ನೋಡಿ, ನಾ ಇರಾನ್ನ ಉದ್ದೇಶ ಉದ್ದೇಶಿಸಿ ಖಮೇನಿ ಅವರು ಕೂಡ ಮಾತನಾಡಿರುವಂಥದ್ದು, ಅಂದ್ರೆ ಹುತಾತ್ಮರ ಬಲಿದಾನವನ್ನ ವ್ಯರ್ಥ ಮಾಡೋಕೆ ನಾವು ಬಿಡೋದಿಲ್ಲ, ಇರಾನ್ ಮೇಲೆ ದಾಳಿ ಮಾಡಿದಂತಹ israel ಗೆ ಖಚಿತವಾದಂತಹ ಶಿಕ್ಷೆಯನ್ನ ಕೊಟ್ಟೇ ಕೊಡ್ತೀವಿ, ಅದು ಯಾವ ರೀತಿ ಇರುತ್ತೆ ಅಂತಂದ್ರೆ ಮುಟ್ಟಿ ನೋಡ್ಕೊಳ್ಳೋ ರೀತಿ ಇದ್ದೇ ಇರುತ್ತೆ ಅಂತ ಪ್ರತಿಜ್ಞೆ ಕೂಡ ಮಾಡಿದ್ದಾರೆ ಇಲ್ಲಿ ಇರಾನ್ನ ಸರ್ವೋಚ್ಚ ನಾಯಕ ಅಯತುಲ್ಲಾ ಅಲಿ ಖಮೇನಿ ಅವರು. ಇನ್ನ ಮತ್ತೊಂದೆಡೆ israel ಗೆ ಅಮೆರಿಕ ಶಸ್ತ್ರಾಸ್ತ್ರಗಳ ನೆರವನ್ನ ನೀಡಬಾರ್ದು, ನೆರವು ನೀಡಿದ್ದೇ ಆದಲ್ಲಿ ಸರಿಪಡಿಸಲಾಗದಂತಹ ಹಾನಿ ಉಂಟಾಗುತ್ತೆ ಅಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಖಮೇನಿ ವಾರ್ನಿಂಗ್ ಅನ್ನ ಕೂಡ ನೀಡಿದ್ದಾರೆ. ಇನ್ನ ಟ್ರಂಪ್ ಬೇಷರತ್ತಾದಂತಹ ಶರಣಾಗತಿ ಹೇಳಿಕೆ ಹಾಸ್ಯಾಸ್ಪದವಾಗಿದೆ ಅಂತ ಇರಾನ್ ಯಾವುದೇ ಕಾರಣಕ್ಕೂ ಕೂಡ ಶರಣಾಗೋದಿಲ್ಲ ಅಂತ ಹೇಳಿರುವಂಥದ್ದು. ನೋಡಿ, ಯಾರು ಹೆದರ್ಕೊಳ್ತಾರೆ ಅವರಿಗೆ ನೀವು ಹೆದರಿಕೆಯನ್ನ ಆದ್ರೆ ನಮಗಲ್ಲ, ಯುದ್ಧಕ್ಕೆ ನೀವೇನಾದ್ರೂ ಬರ್ತೀರಾ ಅನ್ನೋದಾದ್ರೆ ಅದರ ಪರಿಣಾಮಕ್ಕೂ ಕೂಡ ನೆಟ್ಟಗಿರಲ್ಲ ಎನ್ನುವಂತಹ ಮಾತುಗಳನ್ನಾಡಿರುವಂಥದ್ದು ಇರಾನ್ನ ಸರ್ವೋಚ್ಚ ನಾಯಕ ಅಯತೊಲ್ಲಾ ಖಮೇನಿ. ಇನ್ನು ಇರಾನ್ ಮೇಲೆ ಅಮೆರಿಕ ದಾಳಿ ಮಾಡಬಹುದು ಅಥವಾ ಮಾಡದೇನೂ ಇರಬಹುದು, ಆದರೆ ಇರಾನ್ಗೆ ಎಚ್ಚರಿಕೆಯನ್ನ ಕೊಟ್ರ ಡೊನಾಲ್ಡ್ ಟ್ರಂಪ್ ಎನ್ನುವಂತಹ ಒಂದು ಪ್ರಶ್ನೆಯಲ್ಲಿ ಉದ್ಭವವಾಗ್ತಾ ಇರುವಂಥದ್ದು. ನೋಡಿ, ಜಿ ಸೆವೆನ್ ಒಂದು ಶೃಂಗಸಭೆ ಕೆನಡಾದಲ್ಲಿ ನಡೆಯುತ್ತೆ. ಕೆನಡಾದಲ್ಲಿ ಜಿ ಸೆವೆನ್ ರಾಷ್ಟ್ರಗಳೆಲ್ಲವೂ ಕೂಡ, ರಾಷ್ಟ್ರದ ನಾಯಕರೆಲ್ಲರೂ ಕೂಡ ಭಾಗಿಯಾಗಿರ್ತಾರೆ. ಅಲ್ಲಿ ಇಸ್ರೇಲ್ ಮತ್ತು ಇರಾನ್ ಈ ಎರಡೂ ರಾಷ್ಟ್ರಗಳ ಒಂದು ಯುದ್ಧದ ವಾತಾವರಣ ಸಂಬಂಧಪಟ್ಟಂತೆ ಪ್ರಸ್ತಾಪ ಕೂಡ ಆಗತ್ತೆ ವಿಚಾರ. ಈ ಪ್ರಸ್ತಾಪ ಯಾವ ರೀತಿ ಇರುತ್ತೆ ಅಂತಂದ್ರೆ ಎಲ್ಲರೂ ಕೂಡ ಇಸ್ರೇಲ್ ಮೊರೆ ಹೋಗ್ತಾರೆ, ಅಂದ್ರೆ ಇಸ್ರೇಲ್ಗೆ ಬೆಂಬಲವನ್ನ ಸೂಚಿಸ್ತಾರೆ. ಇಸ್ರೇಲ್ಗೆ ಬೆಂಬಲವನ್ನ ಸೂಚಿಸಿದಂತಹ ಜಿ ಸೆವೆನ್ ರಾಷ್ಟ್ರಗಳು ಇರಾನ್ಗೆ ಈಗ ಯಾರು ಸಪೋರ್ಟ್ ಮಾಡ್ತಾರೆ ಅನ್ನೋದೊಂದು ಪ್ರಶ್ನೆ ಬರುತ್ತೆ. ಅವಾಗ ಇರಾನ್ಗೆ ಯಾರು ಸಪೋರ್ಟ್ ಮಾಡ್ತಾರೆ ಅಂತಂದ್ರೆ ಮುಸ್ಲಿಂ ರಾಷ್ಟ್ರಗಳು ಸಪೋರ್ಟ್ ಅನ್ನ ಮಾಡ್ತಾ ಇರುವಂಥದ್ದು. ಇನ್ನ ಇದರ ನಡುವೆ ಅಮೆರಿಕ ಇರಾನ್ ದಾಳಿ ಮಾಡ್ತಾ ಇದೆಯೇ ಅನ್ನೋದಕ್ಕೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಒಂದ್ ರೀತಿ ಮಿಶ್ರ ಉತ್ತರವನ್ನ ಹೇಳಿರುವಂಥದ್ದು. ಅಂದ್ರೆ ಮಾಡಬಹುದು, ಮಾಡ್ದೇನೂ ಇರಬಹುದು ಅಂತ ಹೇಳಿದ್ದಾರೆ. ಆದ್ರೆ ಮಾಡ್ತಾರಾ ಅಂದ್ರೆ ನೋಡಿ, ಇಲ್ಲಿ ಇರಾನ್ ಮತ್ತೆ ಪ್ರತಿದಾಳಿಯನ್ನ ಮುಂದುವರಿಸ್ತು ಅಂದ್ರೆ ಇಸ್ರೇಲ್ ಮೇಲೆ ಇಸ್ರೇಲ್ ಬೆಂಬಲಿಸ್ತಾ ಇರುವಂತಹ ವಿಶ್ವದ ದೊಡ್ಡಣ್ಣ ಅಮೆರಿಕ ಕೂಡ ಇದರ ಪರಿಣಾಮವನ್ನ ಎದುರಿಸಬೇಕಾಗತ್ತೆ ಅಂತ ಇರಾನ್ಗೆ ಇಲ್ಲಿ ಎಚ್ಚರಿಕೆಯನ್ನ ನೀಡ್ತಾ ಇರುವಂಥದ್ದು. ಅದರ ಜೊತೆಗೆ ವಾರ್ ಮಾಡಬಹುದು ಅಥವಾ ಮಾಡದೇನೂ ಇರಬಹುದು ಅಂತ ಮಿಶ್ರವಾಗಿ ಒಂದು ಪ್ರತಿಕ್ರಿಯೆಯನ್ನ ಕೂಡ ನೀಡಿದ್ದಾರೆ. ಅಂದ್ರೆ ಮಾಡ್ತೀವಿ ಅಂತ ಇಲ್ಲಿ ಹೇಳ್ತಾ ಇಲ್ಲ, ಹಾಗಂತ ಮಾಡೋದೂ ಇಲ್ಲ ಅಂತ ಹೇಳ್ತಾ ಇಲ್ಲ, ಮಿಶ್ರವಾಗಿ ಮಾಡಬಹುದು, ಮಾಡದೇ ಇರ್ಬೋದು, may be or may not be ಅಂತ ಹೇಳ್ತಾ ಇರುವಂಥದ್ದು ಇಲ್ಲಿ ಡೊನಾಲ್ಡ್ ಟ್ರಂಪ್ ಅವರು. ಇನ್ನ ಇರಾನ್ ಮಾತುಕತೆಗೆ ಕೂಡ ಮುಂದಾಗಿರುವಂಥದ್ದು. ಇನ್ನ ಶ್ವೇತಭವನದಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ್ರು ಟ್ರಂಪ್ ಅವರು. ಇರಾನ್ ಮೇಲೆ ದಾಳಿ ಮಾಡಬಹುದು ಅಥವಾ ಮಾಡದೇ ಇರಬಹುದು, ಆದ್ರೆ ನಾನು ಏನ್ ಮಾಡ್ತೇನೆ ಅಂತ ಯಾರಿಗೂ ಕೂಡ ತಿಳಿಯೋದಿಲ್ಲ, ಅಂದ್ರೆ ಯಾರಿಗೂ ಕೂಡ ನಾನು ತಿಳಿಸಲ್ಲ, ಆ ರೀತಿ ಮಾಡ್ತೀನಿ ಅಂತ ಮಂದಹಾಸದಿಂದ ಹೇಳಿರುವಂಥದ್ದು. ಅವ್ರು ಹೇಳುವಾಗ ಒಂದು ಜೋಶ್ ಇತ್ತು, ಹಾಗೆ ಒಂದು ಮುಗುಳ್ನಗೆ ಇತ್ತು. ಹೀಗಾಗಿ ನಾನು ಮಾಡಿ ತೋರಿಸ್ತೀನಿ ಹೊರತು ಇಂಥದ್ದು ಮಾಡ್ತೀನಿ ಅಂತ ಹೇಳಲ್ಲ ಅಂತ ಹೇಳಿರುವಂಥದ್ದು.